ಅಲ್ಲಿ ಆ, ಈ ಮೂವಿ ಕಡೆಯಿಂದ ಜನಗಳಿಗೆ ಎಂತ ಕನ್ಕ್ಲೂಷನ್ ಕೊಡಕ್ ಇಷ್ಟಪಡ್ತೀರಾ? ಅಂದ್ರೆ ಇದನ್ನ ನೋಡ್ಲೇಬೇಕು, ಯಾವ ತರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತೀರಾ ಸರ್? ಈ ಮೂವಿ ನೋಡ್ಬೋದು, ಇದರಿಂದ ನಿಮ್ಗೊಂದೊಳ್ಳೆ.
ಓಕೆ, ಇವತ್ತಿನ ದಿನಗಳಲ್ಲಿ ಸರ್ಕಾರಿ ಶಾಲೆ ಅಂತಂದ್ರೆ ದಿನದಿಂದ ದಿನಕ್ಕೆ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಾ ಇದಾವೆ. ಅಂದ್ರೆ ನಾವು ಇನ್ನ ಇದನ್ನೇನೋ ಒಂದು ಸಿನಿಮಾ ಮಾಡ್ಬೇಕು ಅಂತ ಒಂದು ಇಂಟೆನ್ಷನ್ ಅಲ್ಲ, ಇದ್ರ ಬಗ್ಗೆ ತುಂಬಾ ಅಧ್ಯಯನ ಮಾಡಿದೀವಿ. ತುಂಬಾ ಮೂವತ್ತರಿಂದ ನಲವತ್ತು ಶಾಲೆಗಳನ್ನ ಭೇಟಿ ಕೊಟ್ಟಿದೀವಿ. ಭೇಟಿ ಕೊಟ್ಟು ಅಲ್ಲಿ ಆಗ್ತಾ ಇರೋ ಪ್ರಾಬ್ಲಮ್ಗಳನ್ನ ಇಟ್ಕೊಂಡು ತುಂಬಾ ರಿಯಲಿಸ್ಟಿಕ್ ಆಗಿ ಸರ್ಕಾರಿ ಶಾಲೆಗಳಲ್ಲೇ ಶೂಟ್ ಮಾಡಿ ಈ ಸಿನಿಮಾನ ನಾವು ತಂದಿರೋದು. ಅದ್ರ ಜೊತೆಗೆ ಒಂದು ಹಿಸ್ಟಾರಿಕಲ್ ಒಂದು ವಿಗ್ರಹ ಇದೆ, ಆ ವಿಗ್ರಹನೂ ಅಷ್ಟೇ ರಿಯಲ್ ಆಗಿ ಅದ್ರ ಬಗ್ಗೆ ಹಿಸ್ಟ್ರಿ ತಿಳ್ಕೊಂಡಿದೀವಿ, ಅದರಿಂದ ಏನು ಅನ್ನೋದನ್ನ ತಿಳ್ಕೊಂಡಿದೀವಿ. ಇದು ಆ ಸರೌಂಡಿಂಗ್ ಅಲ್ಲಿ ತುಂಬಾ ರಿಯಲ್ ಆಗಿ ನಡೆದಂತಹ ಒಂದು ಘಟನೆ ಇಟ್ಕೊಂಡು ಸಿನಿಮಾ ಮಾಡಿದೀವಿ. ಬಟ್ ಈ ಸಿನಿಮಾ ನೋಡ್ತಾ ಇದ್ರೇನೆ ತುಂಬಾ ಪ್ರತಿಯೊಂದು ಕ್ಷಣನೂ ಅಮೇಸಿಂಗ್ ಅನ್ಸುತ್ತೆ. ಈ ಸೀನ್ ಇಷ್ಟು ಬೇಗ ಮುಗೀತಾ ಮುಗೀತಾ ಅನ್ನೋ ತರ ಒಂದು ಫ್ಲೋ ಎಂಡಿಂಗ್ ಹೋಗುತ್ತೆ. ಬಟ್ ಕ್ಲೈಮ್ಯಾಕ್ಸ್ ತರ್ಟಿ ಮಿನಿಟ್ಸ್ ಮಾತ್ರನ ಎಕ್ಸ್ಟ್ರಾಡಿನರಿ ಫೈನಲ್ ಟಚ್ ಕೊಟ್ಟಿದೀವಿ ಮಾತ್ರನ. ಬಟ್ ಅದೇ ರೀತಿನಲ್ಲಿ ಸ್ಟಾರ್ಟಿಂಗ್ ಟ್ವೆಂಟಿ ಮಿನಿಟ್ಸ್ ಇದೆ ಗೊತ್ತಾ, ಆ ಟ್ವೆಂಟಿ ಮಿನಿಟ್ಸ್ ಸಿನಿಮಾನ ಹಿಡಿದು ಕೂರಿಸುತ್ತೆ, ಸಿನಿಮಾ ಹಿಡಿದು ಕೂರಿಸುತ್ತೆ. ಬಟ್ ಎಂಟೈರ್ ನಾನು actually last thirty minutes first twenty minutes ಅನ್ನೋದಕ್ಕಿಂತ ಪ್ರತಿಯೊಂದು ಸೆಕೆಂಡ್ ಎಷ್ಟು ಈಸಿ ಮೂವ್ ಆಗುತ್ತೆ, ಎಷ್ಟು ಬೇಗ ಮುಗೀತಲ್ಲ ಅನ್ನೋದು ಎಂಟೈರ್ ಸಿನಿಮಾ ನಮಗೆ ಕಾಣಿಸುತ್ತೆ ಥಿಯೇಟರ್ ಕೂತಾಗ.
ಮೇಡಮ್ ನೀವು?
ನಾನು ಆಡಿಯನ್ಸ್ಗೆ ಏನು ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂದ್ರೆ, ಎಲ್ಲ ಬಂದು with your whole family, friends ಬಂದು ಒಂದು ಸಿನಿಮಾ ನೋಡಿ ನೋಡಿ ಸಪೋರ್ಟ್ ಮಾಡಿ.
Thank you sir.
Thank you.
ನೋಡಿದ್ರಲ್ಲ, ಈ ಸಿನಿಮಾ ಬಗ್ಗೆ ನಾನು ಕೇಳ್ತಾ ಇದ್ರೇನೆ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಕನ್ನಡ ಸಿನಿಮಾನ, ಅಂದ್ರೆ ನಮ್ಮ ಸಿನಿಮಾನ ನಾವೇ ಬೆಳೆಸ್ಬೇಕು, ಕನ್ನಡ ಜನತೆನೇ ಬೆಳೆಸ್ಬೇಕು. ಸೊ ಫಸ್ಟ್ ಡೇನೆ ಫಸ್ಟ್ ಶೋ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you.